ಹಾಯ್, ಎಲ್ರಿಗೂ ನಮಸ್ತೆ. Welcome back to my YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ನಾವು ಮಾಡಿದಂಥ ಭೀಮನ ಅಮಾವಾಸ್ಯೆ ಪೂಜೆ, ಅದರ ಜೊತೆಗೆ ಜಿತಾರ್ಥ್ ಮಾಡಿರೋವಂಥ ಸ್ಮಾಲ್ ಸೇವಿಂಗ್ಸ್, ಸ್ಮಾಲ್ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಸ್ಮಾಲ್ ಹ್ಯಾಂಡ್ಸಲ್ಲಿ ಬಿಗ್ ಸೇವಿಂಗ್ಸ್ ಅಂತ ಹೇಳ್ಬೋದು. ಹಾಗೆ ಜಿತಾರ್ಥ್ಗೆ ಈಗ 6 years 3 months, so ಹಲ್ಲು ಬಿದ್ದಿದೆ. ನೆಕ್ಸ್ಟು ಮಕ್ಕಳು ಕೈಯಲ್ಲಿ ಕೆಲಸ ಮಾಡಿಸೋದು ಎಷ್ಟು ಸರಿ, ಸರಿನಾ ತಪ್ಪಾ? ಸೊ ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ? ಮಾಡಿಸ್ಬಹುದಾ, ಮಾಡಿಸ್ಬಾರ್ದಾ? So let's get start the video. So ಈ ಒಂದು ಕ್ಲಾತ್ನ ನಾನೇ ರೆಡಿ ಮಾಡಿದ್ದು ದೀಪದ ಅಲಂಕಾರಕ್ಕಾಗಿ. ಭೀಮನ ಅಮಾವಾಸ್ಯೆ ದಿನ ದೀಪ ಇಟ್ಟು ದೀಪಕ್ಕೆ ಪೂಜೆ ಮಾಡ್ತೀವಿ ಅಲ್ವಾ? ಸೊ ನಾನು ಬರೀ ದೀಪ ಇಡೋದ್ರ ಬದಲು ರೀಲ್ಸ್ ನೋಡ್ತಾ ಇರಬೇಕಾದ್ರೆ ಇದು ಒಂದು ರೀಲ್ ಬಂತು. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿದೆ. ಚೆನ್ನಾಗಿ ಬಂತು, ಚೆನ್ನಾಗಿ ಕಾಣ್ತಾ ಇದೆ ಕೂಡ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಬಂತು, ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಕ್ವೆಶನ್ನು ಮೈಂಡಲ್ಲಿ ಬರೋದು, ಭೀಮೇಶ್ವರನ ಪೂಜೆ ಅಂದರೆ ಶಿವನ ಪೂಜೆ, ಭೀಮೇಶ್ವರ ಅಂದರೆ ಶಿವ. ಸೊ ಶಿವನಿಗೆ ಯಾಕೆ ಈ ಥರ ಎಲ್ಲ ಅಲಂಕಾರ ಮಾಡಬೇಕು? ಸೊ ಶಿವನ ಇನ್ನೊಂದು ಹೆಸರು ಅರ್ಧನಾರೀಶ್ವರ ಅಲ್ವಾ? ಶಿವನಲ್ಲೂ ಕೂಡ ಪಾರ್ವತಿ ದೇವಿ ಇದ್ದಾರೆ. ಸೊ ಅರ್ಧನಾರೀಶ್ವರ. ಸೊ ದೇವರಿಗೆ ಈ ಥರ ಅಲಂಕಾರ ಮಾಡಿ ಶಿವನ ಆರಾಧನೆ ಮಾಡೋದ್ರಿಂದ ತಪ್ಪೇನೂ ಇಲ್ಲ ಅಂತ ಅನಿಸ್ತು, ಹಾಗಾಗಿ ಮಾಡಿದೆ. ಶಿವನ ಆರಾಧನೆಯನ್ನು ಮಾಡಿ ನೆಕ್ಸ್ಟ್ ಪತಿದೇವರ ಪಾದಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಭೀಮನ ಅಮಾವಾಸ್ಯೆ ದಿನ ಬರೀ ಗಂಡನ ಪಾದಪೂಜೆ ಮಾಡೋದಷ್ಟೇ ಅಲ್ಲ, ಗಂಡನಿಗೋಸ್ಕರ, ಗಂಡನಿಗಾಗಿ ಭೀಮೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು, ಗಂಡನ ಆಯಸ್ಸು, ಆರೋಗ್ಯ ಜೊತೆಗೆ ಏನೇ ಸಂಕಟ ಸಂಕಷ್ಟಗಳಿದ್ರೂ ಪರಿಹಾರ ಮಾಡಲಿಕ್ಕೆ ಸೊ ಭೀಮೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು ಈ ಅಮಾವಾಸ್ಯೆ ದಿನ. ಇದಕ್ಕೆ ಪುರಾಣದಲ್ಲಿ ಕಥೆಗಳು ಕೂಡ ಇದ್ದಾವೆ. ಈ ಒಂದು ಪೂಜೆ ಕೆಲವು ಕಡೆ ಆಚರಣೆಯಲ್ಲಿದೆ, ಇನ್ನು ಕೆಲವರು ಇದನ್ನು ಆಚರಣೆ ಮಾಡೋದಿಲ್ಲ. ಸೊ ಕೆಲವರು ಹೇಳ್ತಾರೆ, ವರ್ಷ ಪೂರ್ತಿ ಗಂಡನ ಜೊತೆ ಕಿತ್ತಾಡಿಕೊಂಡು, ಕೂಗಾಡಿಕೊಂಡು, ಬೈಕೊಂಡು ಒಂದು ದಿನ ಗಂಡನಿಗೆ ಪಾದ ಪೂಜೆ ಮಾಡೋದು ಎಷ್ಟು ಸರಿ ಅಂತ. ಖಂಡಿತವಾಗ್ಲೂ ಇಲ್ಲ. ಸೊ ಗಂಡ ಹೆಂಡ್ತಿ ಅಂದರೆ ಅದು ಒಂದು ಬಾಂಡಿಂಗ್ ಅಲ್ವಾ? ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಮದುವೆಯಾಗಿ ಜೀವನ ಪೂರ್ತಿ ಜೊತೆಲಿರೋ ಅಂಥ ಒಂದು ಸಂಬಂಧ. ಸೊ ಈ ಒಂದು ಸಂಬಂಧ ಜೀವನ ಪೂರ್ತಿ ಗಟ್ಟಿಯಾಗಿರಲಿ ಅನ್ನೋ ಕಾರಣಕ್ಕೆ ಹಿರಿಯರು ಈ ಪೂಜೆ ಮಾಡಿರಬಹುದು. ಇದೇ ಒಂದು ವಿಷಯ ಇಟ್ಕೊಂಡು ಸುಮಾರಷ್ಟು ಜನ ಕಾಮಿಡಿ ಫನ್ನಿ ವಿಡಿಯೋಸ್ ಎಲ್ಲ ಮಾಡ್ತಾರೆ. ಲಾಸ್ಟ್ ಇಯರ್ ಊದ್ಗಡ್ಡಿಲಿ ಸುಟ್ಟಿದ್ರು, ಬೆಂಕಿಲಿ ಸುಟ್ಟಿದ್ರು, ಈ ಸಲ ಏನು ಮಾಡ್ತಾರೆ ಅಂತ. ಜೊತೆಗೆ ಬಗ್ಗಿ ನಮಸ್ಕಾರ ಮಾಡೋಕ್ಕಾಗದೆ ಗಂಡನ್ನೇ ಉಲ್ಟಾ ಮಾಡಿ, ತಲೆ ಕೆಳಗೆ ಮಾಡಿ, ಪಾದ ಮೇಲ್ ಮಾಡಿ ನಿಂತ್ಕೊಂಡು ನಮಸ್ಕಾರ ಮಾಡುವಂಥದ್ದು, ಇಂಥದ್ದೆಲ್ಲ ಫನ್ನಿ ವೀಡಿಯೋಸ್ ಇದೆ. ಸೊ ಜಸ್ಟ್ ಫಾರ್ ಫನ್, ಯಾರೂ ಈ ಥರ ಮಾಡಬೇಡಿ, ಮಾಡೋದಿಲ್ಲ ಅನ್ಕೋತೀನಿ. ಜೋಕ್ಸ್ ಅಪಾರ್ಟ್, ನಾನು ಆಗಲೇ ಹೇಳ್ದಾಗೆ ಭೀಮನ ಅಮಾವಾಸ್ಯೆ ಅಂದರೆ ಬರೀ ಪತಿದೇವರ ಪೂಜೆ ಅಲ್ಲ, ಪತಿಗೋಸ್ಕರ ಪರಮೇಶ್ವರನಲ್ಲಿ ಪ್ರಾರ್ಥನೆ ಮಾಡುವಂಥ ಪೂಜೆ. ಸೊ ನೆಕ್ಸ್ಟು ನಾನು ಈ ಹುಂಡಿನ ಜಿತಾರ್ಥ್ಗೆ, ಜಿತಾರ್ಥ್ 3 ಇಯರ್ಸ್ ಇರಬೇಕಾದ್ರೆ ಕೊಡಿಸಿದ್ದೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಇದು ಜಿತಾರ್ಥ್ಗೋಸ್ಕರ ಎಲ್ಲ ತೊಗೊಂಡಿದ್ದು. ಸೊ ಅದು ಟೆಕ್ಸ್ಚರ್ ಚೆನ್ನಾಗಿದೆ, ಬಿಂದಿಗೆ ಥರ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಸೊ ಜಿತಾರ್ಥ್ ನನಗೆ ಕೊಡಿ ಅಮ್ಮ ಅಂತ ಕೇಳಿದಾಗ ನಾನು ಜಿತಾರ್ಥ್ಗೆ ಕೊಟ್ಟೆ. ಸೊ 3 ಇಯರ್ಸಿಂದ 6 ಇಯರ್ಸ್ ತನಕ, ಅಂದರೆ 3 ಇಯರ್ಸ್ ಸೇವಿಂಗ್ಸ್ ಇದರಲ್ಲಿದೆ. ಸೊ ನಾನು ಆಗಲೇ ಹೇಳ್ದಾಗೆ ಸ್ಮಾಲ್ ಹ್ಯಾಂಡ್ಸಲ್ಲಿ ಬಿಗ್ ಸೇವಿಂಗ್ಸ್. ಸೊ ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ. ಜಿತಾರ್ಥ್ಗೆ ಯಾರಾದರೂ ಮನೆಗೆ ಬಂದಾಗ ಕೊಟ್ಟಾಗ ಅಥವಾ ಮನೇಲಿ ಕಾಯಿನ್ಸ್ ಇದ್ದಾಗ ಕಾಯಿನ್ಸ್ ಕಲೆಕ್ಟ್ ಮಾಡಿಕೊಂಡು ಹುಂಡಿಗೆ ಹಾಕ್ಕೊಂಡಿರೋದಿರ್ಬೋದು, ಅಥವಾ ನಾನು ಆಗಲೇ ಹೇಳ್ದಾಗೆ ಮನೇಲಿ ಯಾರಾದರೂ ಬಂದಾಗ ಗಿಫ್ಟ್ ಅಂತ ನೋಟ್ಸ್ ಕೊಟ್ಟಾಗ ಅದನ್ನು ಹಾಕ್ಕೊಂಡು ಕಲೆಕ್ಟ್ ಮಾಡಿ 3 ಇಯರ್ಸ್ ತನಕ ಸೇವ್ ಮಾಡಿದ್ದಾರೆ. ಗೆಸ್ ಮಾಡಿ ಎಷ್ಟಿರ್ಬೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಎಷ್ಟಿದೆ ಅಂತ. ಸೊ ಮಕ್ಕಳಲ್ಲಿ ಸೇವಿಂಗ್ಸ್ ಅನ್ನೋ ಅಂಥದ್ದು ಎಷ್ಟು ಮುಖ್ಯ, ಖಂಡಿತವಾಗ್ಲೂ ಇದು ತುಂಬ ಇಂಪಾರ್ಟೆಂಟು. ಬರೀ ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರಿಗೂ ಕೂಡ ಅಷ್ಟೇ ಸೇವಿಂಗ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಈಗಲಿಂದನೇ ಮಕ್ಕಳಲ್ಲಿ ಸೇವಿಂಗ್ಸ್ ಅನ್ನೋ ಅಂಥ ಸೇವಿಂಗ್ಸ್ ಮೈಂಡ್ಸೆಟ್ ಇದ್ದರೆ ಫ್ಯೂಚರಲ್ಲೂ ಕೂಡ ಅದು ತುಂಬಾ ಹೆಲ್ಪ್ ಆಗುತ್ತೆ. ಏನಂತೀರಾ? ನನಗಂತೂ ತುಂಬಾ ಖುಷಿ ಇದೆ ಈ ಒಂದು ವಿಡಿಯೋ ಪೋಸ್ಟ್ ಮಾಡೋದಕ್ಕೆ. ಸೊ ಜಿತಾರ್ಥ್ಗೆ ನಾವೇನಾದರೂ ಬೇಕು ಅಂತ ಅನ್ಕೋತಾ ಇದ್ದರೆ, ಅಮ್ಮ ನಾನು ಹುಂಡಿಲಿದೆ ಅಮ್ಮ ತಗೊಳ್ಳಿ ಅಮ್ಮ, ನೀವು ತಗೊಳ್ಳಿ ಅಂತ ಹೇಳ್ತಾರೆ. ಸೊ ನಾವು ಹುಂಡಿ ಕಟ್ ಮಾಡಿ ಓಪನ್ ಮಾಡಿದಾಗ್ಲೂ ಕೂಡ ಅಷ್ಟೇ, ಅಮ್ಮ ನೀವು ಮತ್ತು ಅಜ್ಜಿ ಇಬ್ಬರು ಒಂದೊಂದು ಸೀರೆ ತಗೊಳ್ಳಿ ಅಮ್ಮ ಅಂತ ಹೇಳ್ತಾಯಿದ್ರು. ಸೊ ದುಡ್ಡೆಲ್ಲನೂ ಅವ್ರ ಕೈಲೇ ಕೌಂಟ್ ಮಾಡಿಸಿ, ಕ್ಯಾಲ್ಕುಲೇಟ್ ಮಾಡಿಸಿ, ಶೀಟಲ್ಲಿ ಬರ್ಸಿ ಎಷ್ಟಿದೆ ಅಂತ ಟೋಟಲ್ ಮಾಡಿಸಿದ್ವಿ. ಸೊ ಇದರಿಂದ ಮಕ್ಕಳಿಗೆ ಕ್ಯಾಲ್ಕುಲೇಟ್ ಮಾಡೋದನ್ನು ಕಲಿಸ್ದಾಗ ಆಗುತ್ತೆ, ನೋಟ್ ಕೌಂಟ್ ಮಾಡೋದನ್ನು ಕಲಿಸ್ದಾಗ ಆಗುತ್ತೆ, ಜೊತೆಗೆ ಸೇವಿಂಗ್ಸ್ ಅನ್ನೋ ಮೈಂಡ್ಸೆಟ್ಟನ್ನು ಡೆವಲಪ್ ಮಾಡ್ದಂಗೆ ಆಗುತ್ತೆ. ಮತ್ತು ನನಗೆ ಜಿತಾರ್ಥದ ಬರ್ತ್ಡೇ 26 ಏಪ್ರಿಲ್ ಇದೆ. ಸೊ ಅವತ್ತಿನ ದಿನಾನೇ ಹುಂಡಿ ಕಟ್ ಮಾಡಿಸಿ ದುಡ್ಡೆಲ್ಲ ಕ್ಯಾಲ್ಕುಲೇಟ್ ಮಾಡಿಸಿ ಅವತ್ತಿನ ದಿನಾನೇ ಜಿತಾರ್ಥ್ಗೆ ಏನಾದರೂ ಕೊಡಿಸ್ಬೇಕು, ಇಷ್ಟಪಡೋದೇನಾದರೂ ತೊಗೋಬೇಕು ಅಂತ ಆಸೆ ಇತ್ತು. ಸೊ ಅದು ಹುಂಡಿ ಫುಲ್ ಕಂಪ್ಲೀಟಾಗಿ ತುಂಬಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ನೆಕ್ಸ್ಟು ಜಿತಾರ್ಥ್ಗೆ 6 ಇಯರ್ಸ್ 3 ಮಂತ್ಸ್ ಈಗ. ಸೊ ಈಗ ಒಂದು ಕೆಳಗಡೆ ಮಿಲ್ಕ್ ಟೀತ್ ಬಿದ್ದಿದೆ, ಅದ್ರ ಜೊತೆಗೆ ಆ ಬಿದ್ದಿರೋ ಹಲ್ ಹಿಂದೆ ಇನ್ನೊಂದು ಹಲ್ ಬೆಳೀತಾ ಇದೆ. ಯಾರಿಗೆಲ್ಲ ಈ ಥರ ಆಗಿದೆ ಕಮೆಂಟ್ ಮಾಡಿ. ಇದರಿಂದ ಪ್ರಾಬ್ಲಮ್ ಏನಿಲ್ಲ, ಅದು ಬಿದ್ದಿರೋ ಹಲ್ ಕವರ್ ಮಾಡುತ್ತಾ ಅಥವಾ ಸಪ್ರೇಟ್ ಹಲ್ ಬರುತ್ತಾ ವೆಯ್ಟ್ ಮಾಡಿ ನೋಡಬೇಕು. ನೆಕ್ಸ್ಟು ಮಕ್ಕಳನ್ನು ಮನೆ ಕೆಲಸದಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್, ಅದರಲ್ಲೂ ಗಂಡು ಮಕ್ಳ ಕೈಲಿ ಈ ಥರ ಮನೆ ಕೆಲಸಗಳು ಮಾಡಿಸೋದು ಎಷ್ಟು ಸರಿ? ಸೊ ನನ್ನ ಪ್ರಕಾರ ಖಂಡಿತವಾಗ್ಲೂ ಇದು ತಪ್ಪಲ್ಲ. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಮಕ್ಕಳು ಮಕ್ಕಳೇ ಅಲ್ವಾ. ಸೊ ನಾನು ಹೇಳ್ತಾ ಇರೋದು ಎಲ್ಲ ಕೆಲಸ ಮಕ್ಳ ಕೈಲೇ ಮಾಡಿಸ್ಬೇಕು ಅಂತಲ್ಲ, ಸಣ್ಣ ಪುಟ್ಟ ಕೆಲಸಗಳನ್ನು ಮಕ್ಳ ಕೈಲಿ ಮಾಡಿಸೋದ್ರಿಂದ ತಪ್ಪೇನೂ ಇಲ್ಲ. ಸೊ ಅವ್ರಿಗೂ ಕೂಡ ಮನೆ ಬಗ್ಗೆ ಇಂಟ್ರೆಸ್ಟ್ ಬರುತ್ತೆ, ಕ್ಲೀನಿಂಗಲ್ಲಿ ಇಂಟ್ರೆಸ್ಟ್ ಬರುತ್ತೆ. ಸೊ ಅವರು ಕೂಡ ನಾವು ಇಲ್ಲದೇ ಇರುವಾಗ್ಲೂ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಬರೀ ಕ್ಲೀನಿಂಗ್ ಅಷ್ಟೇ ಅಲ್ಲ, ಯಾರಾದರೂ ಏನಾದರೂ ಕೇಳಿದ್ರೆ ಕೊಡೋದು, ಎತ್ತಿಡೋದು, ಆಟ ಆಡೋದ್ಮೇಲೆ ಅದೇ ಪ್ಲೇಸಲ್ಲಿ ಇಡೋದು, ಹಾಗೆ ಯಾರಾದರೂ ಏನಾದರೂ ಕೇಳಿದ್ರೆ ನೀಟಾಗಿ ರೆಸ್ಪಾಂಡ್ ಮಾಡೋದು, ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡೋದು, ಮಕ್ಕಳನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು. ಸೊ ಇದೆಲ್ಲಾನು ಕೂಡ ಮಕ್ಕಳಲ್ಲಿ ನಾವೇ ಕಲಿಸ್ಬೇಕು. ಒಂದು ಗಾದೆ ಇದೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ನಾವು ಚಿಕ್ಕ ಮಕ್ಕಳಲ್ಲಿ ಅಯ್ಯೋ ಪಾಪ ಚಿಕ್ಕವರು ಪಾಪ ಚಿಕ್ಕವರು ಅಂತ ಬಿಡ್ತಾ ಇದ್ರೆ ದೊಡ್ಡವ್ರು ಆಗ್ತಾನೂ ಕೂಡ ಅವರು ಸೇಮ್ ಅದೇ ಬುದ್ಧಿನೇ ಕಲ್ತ್ಕೊಂಡು ಬೆಳೀತಾರೆ.
ದೊಡ್ಡವರಾದಮೇಲೆ ಅಂತೂ ಖಂಡಿತ ಚೇಂಜ್ ಮಾಡೋದಕ್ಕಾಗಲ್ಲ, ತುಂಬಾ ಕಷ್ಟ. ಮನೆಯ ಮೊದಲ ಪಾಠಶಾಲೆ, ಸೊ ನಾವೇ ಮನೇಲಿ ಎಲ್ಲಾನು ಹೇಳ್ಕೊಡ್ಬೇಕು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.